ಸ್ನಾನವನ್ನು ಬಿಟ್ಟರೆ ಕುಂಭಮೇಳದ ಅತ್ಯಂತ ಪ್ರಮುಖವಾದ ಆಕರ್ಷಣೆಗಳು ಮೂರು. ಮೊದಲನೇದು, ಅಲ್ಲಿ ದೊಡ್ಡ ದೊಡ್ಡ ಪೆಂಡಾಲುಗಳನ್ನು ಸಾಧುಗಳು ಹಾಕ್ಕೊಂಡಿರ್ತಾರೆ ಬೇರೆ ಬೇರೆ ಅಖಾಡಗಳ ದೃಷ್ಟಿಯಿಂದ. ಒಟ್ಟು 13 ಅಖಾಡಗಳು ತಮ್ಮ ತಮ್ಮ ವಿಸ್ತಾರವಾಗಿರುವಂಥ ಪೆಂಡಾಲುಗಳನ್ನು ಹಾಕಿರ್ತಾರೆ. ಅದನ್ನು ನೋಡೋದೇ ಒಂದು ಕಣ್ಣಿಗೆ ಹಬ್ಬ, ಅದು ಮೊದಲನೇದು. ಇನ್ನು ಎರಡನೇದು, ನಮ್ಮ ಭಾರತೀಯರಿಗೆ ಯಾವತ್ತಿದ್ರು ಇದು ಆವತ್ತಿನಿಂದಲೂ ನಂಗೆ ಗೊತ್ತಿಲ್ಲ, ಬ್ರಿಟಿಷರು ಬಂದು ಭಾರತವನ್ನು ಆಳ್ಲಿಕ್ಕೆ ಶುರು ಮಾಡಿದಾಗ್ಲಿಂದಲೂ ಬಿಳಿಯರೇನಾದರೂ ಹಿಂದುತ್ವದ ಕೆಲಸ, ಭಾರತೀಯತೆಯ ಕೆಲಸ ಮಾಡಿಬಿಟ್ರೆ ನಮ್ಗೆ ತಡಿಲಿಕ್ಕಾಗದೇ ಇರುವಂಥ ಆನಂದ ಇವತ್ತಿಗೂ ಕೂಡ ಹಾಗೆ ಇದೆ. ಅಲ್ಲೆಲ್ಲಾದರೂ ವಿದೇಶಿಯರನ್ನು ಕಂಡು ಕೂಡಲೇ ನಮ್ಮವರು ಮುಗಿಬಿದ್ದು ಸೆಲ್ಫಿ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಅದು ಎರಡನೇ ಆಕರ್ಷಣೆ ಆಗಿದೆ. ಮತ್ತು ಮೂರನೇ ಆಕರ್ಷಣೆ ಅಂತ ಏನಾದರೂ ಇದ್ದರೆ ಅದು ಪ್ರಮುಖವಾದ ಆಕರ್ಷಣೆ, ಪ್ರತಿಯೊಬ್ಬರು ಅದಕ್ಕೋಸ್ಕರವೇ ಈ ಬಾರಿ ಧಾವಿಸಿ ಹೋಗ್ತಾ ಇದ್ದಾರೆ. ಅದೇನು ಅಂತಂದರೆ ನಾಗಾ ಸಾಧುಗಳನ್ನು, ಅಘೋರಿಗಳನ್ನು ಭೇಟಿ ಮಾಡಬೇಕು ಎನ್ನುವಂಥ ಪ್ರಯತ್ನ ಪ್ರತಿಯೊಬ್ಬರದ್ದು ಇದೆ. ನಾನು ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಇದರ ವಿಶೇಷ ಏನಿದೆ ಅಂತ. ಮೊದಲನೇದು, ವಿದೇಶಿಯರ ಕುರಿತಂತೆ ಹೇಳೋದಾದರೆ ಈ ಬಾರಿ ಸಿಕ್ಕಾಪಟ್ಟೆ ವಿದೇಶಿಯರು ಈ ಮೇಳಕ್ಕೆ ಬಂದಿದ್ದಾರೆ. ಒಂದು ಸೋಷಿಯಲ್ ಮೀಡಿಯಾದ ಔಟ್ ಬರ್ಸ್ಟು ಸಿಕ್ಕಾಪಟ್ಟೆ ಇದೆ, ಇದು ಮೊದಲನೇದು. ಎರಡನೇದು, ಸರ್ಕಾರಗಳು, ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅಲ್ಲಿನ ರಾಜ್ಯ ಸರ್ಕಾರ ಎಷ್ಟರ ಮಟ್ಟಿಗೆ ಇದಕ್ಕೋಸ್ಕರ ಪ್ರಯತ್ನ ಹಾಕಿದೆ ಅಂತಂದರೆ ಸ್ವತಃ ಯೋಗಿ ಆದಿತ್ಯನಾಥರೇ ಅನೇಕ ಎಂಬೆಸಿ ಸೆಂಟರ್ಗಳಿಗೆ ಅವರು ಇನ್ವಿಟೇಷನ್ ಕಳಿಸಿ ನೀವು ಬರಬೇಕು, ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ಆಯಾ ರಾಷ್ಟ್ರದ ಎಂಬೆಸಿ ಸೆಂಟರ್ನ ಪ್ರಮುಖ ಅಧಿಕಾರಿಗಳೆಲ್ಲ ಈ ಬಾರಿ ಬಂದಿದ್ದಾರೆ. ಅನೇಕ ರಾಯಭಾರಿಗಳು ಬಂದಿದ್ದಾರೆ. ನಾನು ಇತ್ತೀಚೆಗೆ ಒಂದು ರಿಪೋರ್ಟ್ ಓದ್ತಿದ್ದೆ, 170ಕ್ಕೂ ಹೆಚ್ಚು ಐದರ್ ರಾಯಭಾರಿಗಳು ಅಥವಾ ರಾಯಭಾರಿ ಕಚೇರಿಯ ಜನ ಬಂದು ಹೋಗಿದ್ದಾರೆ ಅಂತ. ಇದು ಬಹಳ ವಿಶಿಷ್ಟವಾಗಿರುವಂಥದ್ದು. ಕ್ಯೂಬನ್ ರಾಯಭಾರಿ ಬಂದು ಹೋಗಿದ್ದಾರೆ, ಇಟಲಿಯ ರಾಯಭಾರಿ ಬಂದು ಹೋಗಿದ್ದಾರೆ, ಅನೇಕ ರಾಯಭಾರಿಗಳು ಬಂದು ಹೋಗಿದ್ದಾರೆ. ಬಂದವರೆಲ್ಲರೂ ಕೂಡ ಕುಂಭ ಸ್ನಾನ ಮಾಡಿ ಆ ಸ್ನಾನಕ್ಕೆ ಬಂದಿರುವಂಥ ಕೋಟ್ಯಂತರ ಜನರನ್ನು ನೋಡಿ ದಂಗಾಗಿದ್ದಾರೆ. ನಾನು ಯಾಕೆ ಈ ಮಾತನ್ನು ತುಂಬಾ ಸ್ಪಷ್ಟವಾಗಿ ಹೇಳಬಲ್ಲೆ ಅಂತಂದ್ರೆ, ಅನೇಕ ರಾಷ್ಟ್ರದ ಯಾರ್ಯಾರು ಅಂಬಾಸಿಡರ್ಗಳು ಬಂದಿದ್ದಾರಲ್ಲ, ಆ ರಾಷ್ಟ್ರದ ಜನಸಂಖ್ಯೆ ಕುಂಭಕ್ಕೆ ಒಂದು ದಿನ ಎಷ್ಟು ಬರ್ತಾರಲ್ಲ ಅಷ್ಟು ಜನ ಇಲ್ಲ. ಅಂದ್ರೆ ಅವರಿಗೆ ಆ ಜನರನ್ನು ನೋಡಿಯೇ ದಂಗಾಗಿದ್ದಾರೆ. ಮತ್ತು ಇಷ್ಟೂ ಜನ ಒಂದು ನದಿಯ ಸ್ನಾನಕ್ಕೋಸ್ಕರ ಈ ಪರಿ ಬೆಳಗಿನ ಜಾವದಲ್ಲಿ ಎಲ್ಲ ಕಷ್ಟಗಳನ್ನು ಮರೆತು ಬರ್ತಾರೆ ಅಂದ್ರೆ ಇದು ಅದ್ಭುತ ಅಂತ ಅವ್ರಿಗೊಂದು ಭಾವನೆ ಇದೆಯಲ್ಲ. ಹೀಗಾಗಿ ಅವರೆಲ್ಲರೂ, ನಾನು ಈ ಪದ ಬಳಸ್ಬೋದಾದ್ರೆ ಫಿದಾ ಆಗ್ಬಿಟ್ಟಿದ್ದಾರೆ ಭಾರತೀಯ ಸಂಸ್ಕೃತಿಗೆ. ಇದು ಆಗಬೇಕಾಗಿದ್ದಂಥ ಕೆಲಸ. ಅವರೆಲ್ಲರ ಹೇಳಿಕೆಗಳು ಓದುವಾಗ ಅನ್ಸುತ್ತೆ ಅವ್ರಿಗೆಲ್ರಿಗೂ ಕೂಡ ಬಹಳ ಹೆಮ್ಮೆಯ ಸಂಗತಿ ಇದು ಅಂತ. ಇದು ಮೊದಲನೇದು. ಆನಂತರ ಅನೇಕ ಸಾಧಕ ಏನು ವಿದೇಶಿಯರನ್ನ ನಾನು ನೋಡಿದ್ದೀನಿ ಈ ಬಾರಿ. ನಾನು ರಷ್ಯಾದ ಕೆಲವರನ್ನ ಭೇಟಿ ಮಾಡಿದ್ದೆ.
ಒಬ್ಬನಂತೂ ಕಾಸ್ತಾ ಅಂತ ಅವನ ಹೆಸರು. ಕಾಸ್ತಾ ಅಂದರೆ ಎನ್ಲೈಟನ್ಮೆಂಟ್ ಅಂತ ರಷ್ಯಾದಲ್ಲಿ ಅರ್ಥ ಅಂತ. ಅವನು ಇಲ್ಲಿಗೆ ಬಂದಿದ್ದಾನೆ. ಕಾಶಿಯಲ್ಲಿ ಜಂಗಮವಾಡಿ ಮಠದಲ್ಲಿ ಅವನು ದೀಕ್ಷೆಯನ್ನು ತೆಗೆದುಕೊಂಡಿದ್ದಾನೆ. ಅವನು ಲಿಂಗ ಪೂಜೆಯನ್ನು ರೆಗ್ಯುಲರ್ ಆಗಿ ಮಾಡ್ತಾನೆ. ಏನು ರುದ್ರ ಮತ್ತು ಚಮಕಗಳನ್ನು ಎಷ್ಟು ಸ್ವರಸಹಿತವಾಗಿ ಸುಂದರವಾಗಿ ಹೇಳ್ತಾನೆ ಅಂತಂದರೆ ಕೇಳುವಾಗ ಆನಂದ ಅನ್ಸುತ್ತೆ. ಅವನ ಜೊತೆಗೆ ಮತ್ತೊಬ್ಬ ಹುಡುಗಿ ರಷ್ಯಾದಿಂದ ಬಂದಿದ್ದಾಳೆ. ಅವಳಿಗೆ ಪಾರ್ವತಿ ಅಂತ ನಾಮಕರಣ ಮಾಡಲಾಗಿದೆ. ಆಕೆ ಕೂಡ ಮಾಡ್ತಾಳೆ. ಅಷ್ಟಲ್ಲದೆ ಈ ಪೆಂಡಾಲ್ನಲ್ಲಿ ಪೈಲಟ್ ಬಾಬಾ ಅಂತ ಒಬ್ಬರಿದ್ದಾರೆ. ಯಾರಾದರೂ ಹೋಗಿದ್ರೆ ದಯಮಾಡಿ ಅವ್ರನ್ನೊಂದ್ಸಲ ನೋಡಿರಬೇಕು, ಅಥವಾ ನೋಡಿರಲಿಲ್ಲ ಅಂದ್ರೆ ಅಲ್ಲಿಗೆ ಹೋದರೆ ದಯಮಾಡಿ ನೋಡಿ. ಪೈಲಟ್ ಬಾಬಾ ಈಗಿಲ್ಲ, ಅವ್ರು ತೀರ್ಕೊಂಡು ಒಂದು 3-4 ತಿಂಗಳಾಯಿತು. ಅವರ ಶಿಷ್ಯೆ ಜಪಾನಿನ ಅಕೀವಾ ಅಂತ, ಆಕೆ ಅವರ ಶಿಷ್ಯೆಯಾಗಿ ಅಮಲಾನಂದ ಅನ್ನುವಂಥ ಹೆಸರಿನಿಂದ ಇಲ್ಲಿ ಅವರು ಇಡೀ ಪೈಲಟ್ ಬಾಬಾರ ಆ ಸಂಸ್ಥೆಯನ್ನು ಮುನ್ನಡೆಸ್ತಾರೆ. ಅವರ ಪೆಂಡಾಲಿಗೆ ಹೋದರೆ ಜಪಾನಿನ ಯಾವ ಕ್ಷಣಕ್ಕೆ ನೀವು ಹೋದರೂ ಕೂಡ ಜಪಾನಿನ 100-150 ಜನ ಅಲ್ಲಿ ಹೋಮಕುಂಡದ ಮುಂದೆ ಕೂತ್ಕೊಂಡು ತಾವೇ ಸ್ವತಃ ಹೋಮ ಮಾಡ್ತಾ ಇರುವಂಥ, ಮಂತ್ರಗಳನ್ನು ಉಚ್ಚರಿಸ್ತಾ ಹೋಮ ಮಾಡ್ತಾ ಇರುವಂಥ ದೃಶ್ಯ ಕಣ್ಣಿಗೆ ಬೀಳುತ್ತಲ್ಲ, ಅತ್ಯದ್ಭುತ ಅನ್ಸುತ್ತೆ. ಈ ಬಾರಿ ಸ್ಟೀವ್ ಜಾಬ್ಸ್ನ ಹೆಂಡತಿ ಬಂದಿದ್ರು, ಅನೇಕ ವಿದೇಶಿ ಯಾತ್ರಿಕರು ಬಂದು ಅನೇಕ ದಿನಗಳ ಕಾಲ ಅಲ್ಲಿದ್ದು ಅದರ ಅನುಭವವನ್ನು ಪಡ್ಕೊಂಡು ಹೋಗಿದ್ದಾರೆ. Very interesting. So ಇದು ನಾವು ನೋಡಲೇಬೇಕಾಗಿರುವಂಥದ್ದು ಮತ್ತು ತುಂಬ ಜನ ಅದನ್ನು ಗಮನಿಸ್ತಾರೆ. ಬಟ್ ನಂದೊಂದು ವಿನಂತಿ ಇದೆ, ಯಾರಾದರೂ ಆ ಥರ ವಿದೇಶಿಯರು ಬಂದಾಗ ದಯಮಾಡಿ ಸೆಲ್ಫಿ ತೆಗೆದುಕೊಳ್ಳಿಕ್ಕೆ ಮುಗಿಬೀಳ್ಬೇಡಿ. ಅವರು ನಮ್ಮಂತೆ ಈ ದೇಶದ ಈ ಕಲ್ಚರನ್ನು ನೋಡ್ಲಿಕ್ಕೆ ಬಂದಿದ್ದಾರೆ, ಈ ಕಲ್ಚರನ್ನ ಆನಂದಿಸ್ತಾ ಇದ್ದಾರೆ. ನಾವು ಅವ್ರ ಜೊತೆ ತೆಗೆದುಕೊಂಡಾಗೆಲ್ಲ ನಾವು ಭಿಕಾರಿಗಳು ಅನ್ನಿಸ್ತೀವಿ, ಅವ್ರು ತುಂಬ ದೊಡ್ಡವರು ಅನ್ನಿಸ್ತಾರೆ. ಹಾಗೇನೂ ಇಲ್ಲ. ಆಧ್ಯಾತ್ಮದ ವಿಚಾರಕ್ಕೆ ಬಂದಾಗ ಜಗತ್ತಿನ ಅತ್ಯಂತ ಶ್ರೀಮಂತ ಜನಾಂಗ ನನ್ನ ಜನಾಂಗ ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಹಾಗಿದ್ಮೇಲೆ ಈ ಥರದ ಸಂಗತಿಗಳಲ್ಲಿ ನಾವು ಯಾಕೆ ಹಾಗೆ ಮಾಡಬೇಕು ಗೊತ್ತಿಲ್ಲ. ಸೊ ಪ್ಲೀಸ್ ನನ್ನ ವಿನಂತಿ ಇದೆ, ಹೋದಾಗ ದಯಮಾಡಿ ಆ ಕೆಲಸ ಮಾಡಬೇಡಿ. ಅದು ಅವರಿಗೂ ಮುಜುಗರ, ನಮಗೂ ಕೂಡ ನೋಡುವವರಿಗೆ ಮುಜುಗರ ಅಂತ. ಇನ್ನು ಎರಡನೇದು, ಅಲ್ಲಿನ ಪೆಂಡಾಲುಗಳಿವೆ. ಏನು ಅದ್ದೂರಿಯಾಗಿರುವಂಥ ಪೆಂಡಾಲುಗಳು ಅಂತಂದರೆ 13 ಅಖಾಡಗಳು. ಅದರಲ್ಲಿ ಜೂನಾ, ನಿರ್ವಾಣಿ, ಮಹಾನಿರ್ವಾಣಿ, ನಿರಂಜನಿ, ಆವಾಹನ ಥರದ 13 ಅಖಾಡಗಳು. ಎಲ್ಲೂ ಒಂದಕ್ಕಿಂತ ಒಂದು ದೊಡ್ಡ ಅಖಾಡ. ಅತ್ಯಂತ ದೊಡ್ಡ ಅಖಾಡಗಳಲ್ಲಿ ಜೂನಾ ಬರುತ್ತೆ, ನಿರ್ವಾಣಿ ಬರುತ್ತೆ, ಮಹಾನಿರ್ವಾಣಿ ಇದೆ, ನಿರಂಜನಿ ಇದೆ. ಇವೆಲ್ಲ ಒಂದಾದ್ಮೇಲೆ ಒಂದು ದೊಡ್ಡ ಅಖಾಡಗಳು. ದೊಡ್ಡ ಅಖಾಡ ಅಂತಂದರೆ ಹೇಗೆ ಅಂತಂದರೆ ಅವರ ಸಂಖ್ಯೆಗಳು ಜಾಸ್ತಿ. ಈ ಅಖಾಡಗಳಲ್ಲಿ ಆಚಾರ್ಯ ಮಹಾಮಂಡಲೇಶ್ವರ ಅತ್ಯಂತ ಎತ್ತರದಲ್ಲಿದ್ದರೆ ಅವ್ರ ಕೆಳಗಡೆ ಅನೇಕ ಮಹಾಮಂಡಲೇಶ್ವರಗಳು ಬರ್ತಾರೆ, ಅವ್ರ ಕೆಳಗಡೆ ಮಂಡಲೇಶ್ವರಗಳು ಬರ್ತಾರೆ, ಅವ್ರ ಕೆಳಗಡೆ ಮಹಂತಗಳಿರ್ತಾರೆ. ನಮ್ಮ ಊರಿನ ಒಂದು ಮಠದ ಪೀಠಾಧೀಶರು ಹೇಗಿರ್ತಾರೋ ಹಾಗೆ ಮಹಂತರುಗಳು ಅವ್ರ ಮೇಲೆ ಇನ್ನೂ ಎತ್ತರದ ಸ್ಥಿತಿಯಲ್ಲಿ ಹೋಗ್ತಾರೆ. ಹೀಗೆ ಯಾರಲ್ಲಿ ಮಹಂತರು ಜಾಸ್ತಿ ಇರ್ತಾರೋ, ಮಠಗಳು ಜಾಸ್ತಿ ಇರ್ತವೋ, ಇನ್ಫ್ಯಾಕ್ಟ್ ನಾಗಾಗಳ ಸಂಖ್ಯೆ ಜಾಸ್ತಿ ಇರುತ್ತೋ ಅವರುಗಳದ್ದು ಅತ್ಯಂತ ದೊಡ್ಡ ಅಖಾಡ ಅಂತ ಭಾವಿಸಲಾಗುತ್ತೆ. ಅವರಿಗೆ ಪ್ರಾಮಿನೆಂಟ್ ಸ್ಥಳ ಇರುತ್ತೆ. ನೀವೇನಾದರೂ ಈ ಬಾರಿ ಜೂನಾ ಅಖಾಡದ ಪರಮಪೂಜ್ಯ ಅವಧೇಶಾನಂದಜಿಗಿರಿ ಮಹಾರಾಜರ ಅವರ ಅಖಾಡದ ಪೆಂಡಾಲ್ ನೋಡಿದರೆ ಬಿಲೀವ್ ಮೀ, ನಿಮ್ಗೆ ಯಾವುದೋ ಒಂದು ದೊಡ್ಡ ಸೆಟ್ ಹಾಕಿದ್ದಾರೆ ಅಂತ ಅನ್ಸುತ್ತೆ. ಆ ಪರಿ ಅದ್ದೂರಿಯಾಗಿ ವೈಭವವಾಗಿ ಅದನ್ನು ಮಾಡಿದ್ದಾರೆ. ಶಂಕರ ಚಾನೆಲ್ನವರು ಹೆಮ್ಮೆ ಪಡ್ಬೋದಾಗಿರೋದು ಏನು ಅಂತಂದರೆ, ಶಂಕರರ ಆದಿಶಂಕರರ ಒಂದು ಎತ್ತರದ ಮೂರ್ತಿಯನ್ನು ಅವರು ತಮ್ಮ ಆ ಪೆಂಡಾಲ್ನ ಒಳಗೆ ನಿಲ್ಲಿಸಿರೋದಿದೆಯಲ್ಲ, ಅದು ವೆರಿ ಅಟ್ರಾಕ್ಟಿವ್. ಜನ ಧಾವಿಸಿ ಬರ್ತಾರೆ. ಅವಧೇಶಾನಂದಗಿರಿಯವರಂತೂ ಹೆಚ್ಚು ಕಡಿಮೆ ಪ್ರತಿನಿತ್ಯ ಶಾಸ್ತ್ರಾರ್ಥವನ್ನು ನಡೆಸ್ತಾರೆ, ಭಿನ್ನ ಭಿನ್ನ ಕಾರ್ಯಕ್ರಮಗಳನ್ನು ತಮ್ಮ ವಿಸ್ತಾರವಾಗಿರುವಂಥ ಪೆಂಡಾಲ್. ನೀವು ನಂಬದಿಲ್ಲ ಹೇಳಿದ್ರೆ ಆ ನದಿ ತೀರದಲ್ಲಿ ಆ ಪೆಂಡಾಲ್ ಹೇಗೆ ನಿರ್ಮಾಣ ಮಾಡಿರ್ತಾರೆ ಅಂತಂದರೆ, ನಮ್ಮ ಊರಿನಲ್ಲಿರುವಂಥ ದೊಡ್ಡ ದೊಡ್ಡ ಕಲ್ಯಾಣ ಮಂಟಪಗಳಿರ್ತವಲ್ಲ, ಅವು ಕೂಡ ನಾಚಿ ನೀರಾಗುವಂಥ ಪೆಂಡಾಲುಗಳನ್ನು ಅವ್ರು ನಿರ್ಮಾಣ ಮಾಡಿರ್ತಾರೆ. ಆ ಥರದ ಏನು ಹಾಲ್ಗಳನ್ನು ಕಟ್ಕೊಂಡಿರ್ತಾರೆ. ಬಹಳ ವಿಶೇಷವಾಗಿರುವಂಥ ಪ್ರಯತ್ನ ಅದು. ಅದನ್ನು ಬಿಟ್ಟರೆ ಈ ಬಾರಿಯ ಪೆಂಡಾಲ್ನಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸೋದು ಇಸ್ಕಾನ್ ಅವರ ಪೆಂಡಾಲ್. ಇಸ್ಕಾನ್ ಅವರು ಈ ಬಾರಿ ಅದಾನಿಯವ್ರ ಜೊತೆಗೆ ಸೇರಿಕೊಂಡು ಕೋಟ್ಯಂತರ ಜನಗೆ ಅನ್ನಪ್ರಸಾದ ಕೊಡ್ತೀವಿ ಎನ್ನುವಂಥ ಒಂದು ಸಂಕಲ್ಪ ಮಾಡಿರುವ ದೃಷ್ಟಿಯಿಂದ ನೀವು ಯಾವ ಕ್ಷಣಕ್ಕೆ ಇಸ್ಕಾನಿನ ಪೆಂಡಾಲಿಗೆ ಹೋದರೂ ಅಲ್ಲಿ ಸಾವಿರಾರು ಜನ ಲೈನ್ ನಿಂತಿರ್ತಾರೆ, ಅವರು ಊಟಕ್ಕೋಸ್ಕರ ನಿಂತಿರ್ತಾರೆ. ನಾನು ಹೇಳೋದು ಮರ್ತಿದ್ದೆ, ಈ ಕುಂಭಮೇಳದ ಒಂದು ವೈಶಿಷ್ಟ್ಯ ಏನು ಅಂತಂದರೆ ಸರ್ಕಾರ ನಿಮಗೆ ಊಟ ಕೊಡಬೇಕು ಅನ್ನುವಂಥ ದರ್ದಿಲ್ಲ. ಕುಂಭಮೇಳದ ಆವರಣದೊಳಗೆ ನೀವು ದುಡ್ಡು ಖರ್ಚು ಮಾಡಿ ಊಟ ಮಾಡಬೇಕು ಅಂತಿಲ್ಲ. ನೀವು ಯಾವ ಪೆಂಡಾಲ್ ಹೋಗ್ತಿದ್ರು, ಆಲ್ಮೋಸ್ಟ್ ಆಲ್ the pendals ಅಥವಾ 50% ಆಫ್ the pendals, ನೀವು ಅಲ್ಲಿಗೆ ಹೋಗಿ ಸುಮ್ಮನೆ ಹೋಗಿ ಕೈ ಹಿಡಿದು ಕೂತ್ರೆ ಒಂದು ತಟ್ಟೆ ಯಾರೋ ತಂದು ಹಾಕ್ತಾರೆ, ಅದಕ್ಕೆ ಬೇಕಾಗಿರೋ ಊಟವನ್ನು ಹಾಕ್ತಾರೆ. ಊಟ ತಿಂಡಿ ಸಿಗೋದು ಕಾಮನ್, ಆದರೆ ಟೀಯನ್ನು ಕೂಡ ಅಲ್ಲಿ ಪ್ರಸಾದದ ಸ್ವರೂಪದಲ್ಲಿ ನಿರಂತರವಾಗಿ ವಿತರಿಸ್ತಾ ಇರ್ತಾರೆ. ನಿಮ್ಗೊಂದು ಟೀ, ಒಂದು ರಸ್ಕು ಅಥವಾ ಬಿಸ್ಕೆಟ್ಟು ಏನೋ ಒಂದು ಕೈಯಲ್ಲಿ ಕೊಡುವಂಥ ಒಂದು ದೊಡ್ಡ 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 ಲಂಗರ್ಗಳೇ ನಡೀತಿರ್ತವೆ. ಆಶ್ಚರ್ಯ ಮಿತ್ರರೇ, ಈ ಥರ ಬಹುಶಃ ಜಗತ್ತಿನ ಮತ್ತೆಲ್ಲೂ ನಡೀಲಿಕ್ಕಿಲ್ಲ. ಆದರೆ ಕುಂಭಮೇಳದಲ್ಲಿ ಈ ಥರದೊಂದು ಅದ್ಭುತವಾಗಿರುವಂಥ ದೃಶ್ಯ ನಿಮಗೆ ಡೆಫಿನೆಟ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಆದರೆ ಇದು ಇಲ್ಲಿಗೆ ನಿಲ್ಲದಿಲ್ಲ. ನೀವು ಪೆಂಡಾಲ್ನ ದೃಷ್ಟಿಯಿಂದ ನೋಡೋದಾದರೆ ಇಸ್ಕಾನಿನ ಪೆಂಡಾಲ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳಗೊಂದು ಮಂದಿರವನ್ನೇ ನಿರ್ಮಾಣ ಮಾಡಿದ್ದಾರೆ. ನೀವು ಯಾವಾಗ ಹೋದರೂ ಕೂಡ ಅಲ್ಲಿ ಆರತಿಯ ಸೌಂಡ್ ಕೇಳಿ ಬರ್ತಿರತ್ತೆ, ಭಜನೆಯ ಸೌಂಡ್ ಕೇಳಿ ಬರ್ತಿರತ್ತೆ. ಒಂದು ಆಸ್ಥೆಯನ್ನು ಡೆವಲಪ್ ಮಾಡಲಿಕ್ಕೆ, ಭಕ್ತಿಯನ್ನು ಉದ್ದೀಪಿಸ್ಲಿಕ್ಕೆ ಏನು ಬೇಕೋ ಅದನ್ನು ಇಸ್ಕಾನಲ್ಲಿ ಮಾಡಿದೆ. ರಾಮಕೃಷ್ಣಾಶ್ರಮದವ್ರದ್ದು ಪೆಂಡಾಲ್ ಇದೆ, ಅಲ್ಲೂ ಕೂಡ ನಿರಂತರವಾಗಿ ಭಜನೆಯ ಸಂದರ್ಭಕ್ಕೆ ಹೋದರೆ ಅಲ್ಲಿ ಭಜನೆಗಳು ಎಲ್ಲ ನಡೀತಿರ್ತವೆ. ಮಾತಾ ಅಮೃತಾನಂದಮಯಿಯವರ ಪೆಂಡಾಲ್ ವಿಸ್ತಾರವಾಗಿರುವಂಥ ಪೆಂಡಾಲು. ಅದು ಬಿಟ್ಟರೆ ನೀವು ಯಾವ ಪೆಂಡಾಲಿಗೆ ಹೋದ್ರು ಬ್ಯಾಪ್ಸ್ನವರ ಪೆಂಡಾಲು ಕೂಡ ಹೊಸದಾಗಿರುವ ದೇವಾಲಯವನ್ನೇ ನಿರ್ಮಾಣ ಮಾಡಿರುವಂಥ ಪೆಂಡಾಲ್ನಂತೆ ಕಾಣುತ್ತೆ. ಹೀಗೆ ಪೆಂಡಾಲುಗಳು ತುಂಬ ಆಕರ್ಷಣೆ. ನಿಮಗೆ ಇನ್ನೂ ಆಶ್ಚರ್ಯದ ಸಂಗತಿ ಏನು ಅಂದರೆ, ಹೆಚ್ಚು ಕಡಿಮೆ 4000 ಎಕರೆಗಳಿಗೆ ವಿಸ್ತಾರಗೊಂಡಿರುವಂಥ ಪೆಂಡಾಲ್ಗಳಿವು. ಈಗ ನೀವು ಅಂದಾಜು ಮಾಡ್ಬೋದು, ನೀವು ಮೊದಲನೇ ಪೆಂಡಾಲ್ ನೋಡಿ ಕೊನೆಯ ಪೆಂಡಾಲ್ ಬರೋ ವೇಳೆಗೆ ಇನ್ನು ನನಗೆ ಜೀವನದಲ್ಲಿ ಸಾಕಪ್ಪ ಅನಿಸುವಷ್ಟರ ಮಟ್ಟಿಗೆ ಕೈಕಾಲು ಸೋತು ಹೋಗಿರುತ್ತೆ ಅಂತ, ಇನ್ನು ನಡಿಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅನ್ಸ್ಬಿಟ್ಟಿರುತ್ತೆ, ಇನ್ನು ಪೆಂಡಾಲ್ ನೋಡೋದಿಲ್ಲ ಅಂತ. ಹಾಗಂತ ಪೆಂಡಾಲ್ ಒಂದೇ ಲೈನಲ್ಲಿ ಇರೋದಿಲ್ಲ, ನೀವು ಅದನ್ನು ಮತ್ತೆ ಸುತ್ತ ಹಾಕೊಂಡು ಎಲ್ಲ ಬರೋ ಅಷ್ಟೊತ್ತಿಗೆ ಈ ಪೆಂಡಾಲ್ ನೋಡಿ ಆ ಪೆಂಡಾಲ್ಗೆ ಹೋಗೋದ್ರೊಳಗೆ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಆ ಪರಿಯ ವಿಸ್ತಾರವಾಗಿರುವಂಥ ರೀತಿಯಲ್ಲಿ ಅದನ್ನು ಹಬ್ಬಿಸ್ಕೊಂಡು ಅದನ್ನು ವಿಸ್ತಾರ ಮಾಡಿದ್ದಾರಲ್ಲ, ಅದು ಬಹಳ ಜನರಿಗೆ ಅಟ್ರಾಕ್ಟಿವ್ ಆಗಿರುತ್ತೆ. ಹೋದವರು ಅದನ್ನು ನೋಡ್ಕೊಂಡು ಬರ್ತಾರೆ. ಇನ್ನು ಮೂರನೇ ಸಂಗತಿ ಅತ್ಯಂತ ಪ್ರಮುಖವಾದ್ದು, ಅದು ಇಲ್ಲಿರುವಂಥ ಸಾಧುಗಳ ಭೇಟಿ. ವಿಶೇಷವಾಗಿ ನಾಗಾಗಳನ್ನು ಮತ್ತು ಅಘೋರಿಗಳನ್ನು ನೋಡಲಿಕ್ಕೆ ಅಂತ ಜನ ಬರ್ತಾರೆ. ಬೇರೆ ಸಾಧುಗಳು ನಮಗೆ ಟಿವಿಯಲ್ಲಿ ನೋಡ್ಲಿಕ್ಕೆ ಸಿಗ್ತಾರೆ, ಅವ್ರ ಪ್ರವಚನಗಳು ಕೇಳಲಿಕ್ಕೆ ಸಿಗ್ತವೆ. ಆದರೆ ನಾಗಾ ಮತ್ತು ಅಘೋರಿಗಳಿರ್ತಾರಲ್ಲ, ಅವ್ರು ಎಲ್ಲಿರ್ತಾರೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅವ್ರು ಯಾವುದೋ ಕಾಡಿನ ನಟ್ಟ ನಡುವೆ, ಯಾವುದೋ ಗುಹೆಯೊಳಗೆ, ಎಲ್ಲೋ ಒಂದು ಪೊಟರೆಯೊಳಗೆ ತಂಪಾಡಿಗೆ ತಾವು ಇಡೀ ವರ್ಷ ಕುಳಿತುಕೊಂಡು ಸಾಧನೆ ಮಾಡ್ತಿರ್ತಾರೆ. ವರ್ಷ ಏನು, 12 12 ವರ್ಷಗಳ ಕಾಲ ಕೆಲವರು ಕುಂಭಕ್ಕೆ ಮಾತ್ರ ಕಾಣಿಸ್ಕೊಳ್ತಾರೆ. ಅದು ಪ್ರಯಾಗದ ಕುಂಭಕ್ಕೆ, ಹರಿದ್ವಾರದ ಕುಂಭಕ್ಕೆ ಮಾತ್ರ ಕಾಣಿಸ್ಕೊಳ್ತಾರೆ. ಹೆಚ್ಚು ಕಡಿಮೆ 6 ವರ್ಷಗಳ ಕಾಲ ಜನಸಂಪರ್ಕವೇ ಇಲ್ಲದಂತೆ ಟೋಟಲಿ ತಮ್ಮ ಸಾಧನೆಯೊಳಗೆ ಮಗ್ನವಾಗಿರುವಂಥ ಅನೇಕ ನಾಗಾ ಸಾಧುಗಳಿದ್ದಾರೆ. ಅಫ್ಕೋರ್ಸ್ ಕಣ್ಣಿಗೆ ಕಾಣುವಂಥ ಅನೇಕ ನಾಗಾ ಸಾಧುಗಳು ಹಾಗೆ ಇಲ್ಲದೆ ಇರ್ಬೋದು. ನಮ್ಮಲ್ಲಿ ಅನೇಕರಿಗೆ ನಾಗಾ ಸಾಧುಗಳು ಗಾಂಜಾ ಸೇರ್ತಿರ್ತಾರೆ, ಅವ್ರು ಯಾವಾಗಲೂ ಚಳಿಯ ಮುಂದೆ ಕೂತಿರ್ತಾರೆ ಅಂತೊಂದು ನೋಡಿದಾಗ ಅನ್ನಿಸ್ಬೋದು ಹೀಗಲ್ಲ ಅಂತ. ಆದರೆ ನಮ್ಮ ಕಣ್ಣಿಗೆ ಆ ಕುಂಭಮೇಳಕ್ಕೆ ಹೋದಾಗಲೂ ಕಾಣಿಸದೇ ಇರುವಂಥ ಅನೇಕ ನಾಗಸಾಧುಗಳಿರ್ತಾರೆ. ನಾನು ಸುಮ್ಮನೆ ನಿಮ್ಮನ್ನು ಕೇಳೋದು, ನೀವು ಅಷ್ಟೆಲ್ಲ ಸುತ್ತಾಡಿ ಬಂದಿರ್ತೀರಲ್ಲ, ಭಾಳ ಜನ ಹೋಗಿ ಬಂದಿರೋರು, ಎಷ್ಟು ಜನ ನಾಗಾಗಳನ್ನು ನೀವು ಪೆಂಡಾಲುಗಳಲ್ಲಿ ನೋಡಿದಿರಿ ಅಂತ ಕೇಳಿದರೆ you can count them. 100, 150, 200 ಜನ ನಾಗಾಗಳನ್ನು ಮ್ಯಾಕ್ಸಿಮಮ್ ನೋಡಿರ್ಬೋದು. ಆದರೆ ಶಾಹಿ ಸ್ನಾನದ ದಿನ ಏನು ಧಾವಿಸಿಕೊಂಡು ಬರ್ತಾರಲ್ಲ ನಾಗಾಗಳು, ಒಂದೊಂದು ಅಖಾಡಗಳ ಜೊತೆಗೆ ಬರೋ ನಾಗಾಗಳು 2-2, 3-3 ಸಾವಿರ ಜನ ಇರ್ತಾರೆ. ಎಲ್ಲಿದ್ರು ಅವ್ರು ಇಷ್ಟು ದಿನ? ನಿಮಗೆ ಒಟ್ಟಾರೆ ಕಂಡಿದ್ದೆ 150-200 ಜನ ನಾಗಾಸಾಧುಗಳು. ಆದರೆ ನಿಮ್ಮ ಕಣ್ಣಿಗೆ ಬೀಳದಂತೆ ಸಾವಿರಾರು ನಾಗಾಸಾಧುಗಳು ಎಲ್ಲೋ ಕುಳಿತಿದ್ರಲ್ಲ, ಎಲ್ಲಿದ್ರು ಅವರು ಅಂತ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ಅವ್ರು ಎಲ್ಲೋ ಒಳಗಿರ್ತಾರೆ, ತಮ್ಮ ಸಾಧನೆಯಲ್ಲಿ ಮಗ್ನವಾಗಿರ್ತಾರೆ, ಯಾವ TV ಕ್ಯಾಮ್ರಾಕ್ಕೂ ಕಾಣಿಸ್ಕೊಳ್ಳೋದಿಲ್ಲ, ಯಾವ ವ್ಯಕ್ತಿ ಜೊತೆ ಮಾತನಾಡ್ಲಿಕ್ಕೆ ಸಿಗೋದಿಲ್ಲ. ತಮ್ಮ ಪಾಡಿಗೆ ತಾವು ಶಾಹಿ ಸ್ನಾನದ ದಿನ ಹೊರಗಡೆ ಬರ್ತಾರೆ, ಸ್ನಾನ ಮಾಡಿ ವಾಪಸ್ ಬಂದು ಒಳಗೆ ಸೇರ್ಕೊಂಡ್ರೆ ಇನ್ನೊಂದು ಶಾಹಿ ಸ್ನಾನದವರೆಗೂ ಮತ್ತೆ ನಿಮ್ಮ ಕಣ್ಣಿಗೆ ಬೀಳೋದಿಲ್ಲ. ಏನು ಅದ್ಭುತ ಅಲ್ವೇನಿದು? ಇದನ್ನು ನೋಡಬೇಕು ಅಂತ ಜನ ಬರ್ತಾರೆ. ಕೆಲವರು ಅವರನ್ನು ನೋಡ್ಲಿಕ್ಕೆ ಬರ್ತಾರೆ, ಇನ್ನು ಕೆಲವರು ಈ ಪೆಂಡಾಲುಗಳಲ್ಲಿ ಪ್ರವಚನಗಳನ್ನು ಕೇಳಲಿಕ್ಕೆ ಬರ್ತಾರೆ. ಆಶ್ಚರ್ಯ ಅಂದರೆ ರಾಮಕಥಾ, ಭಾಗವತ ಕಥಾ ನಿರಂತರವಾಗಿ ನಡೀತಾ ಇರುತ್ತೆ. ಆ ಭಾಗವತ ಕಥೆಗಳನ್ನು ಕೇಳಲಿಕ್ಕೆ ಬರ್ತಾರೆ. ನಾನು ಅನೇಕ ಸಾಧುಗಳ ಕಥೆ, ಭಾಗವತ ಕಥೆಗಳನ್ನು ಕೇಳಲಿಕ್ಕೆ ಅಲ್ಲಿ ಕೂತಿರುವಾಗ ನನಗೆ ಆಶ್ಚರ್ಯ ಅನ್ನಿಸ್ತಿತ್ತು. ಕುಂಭಮೇಳದಲ್ಲಿ ಆವತ್ತಿನ ಸಂಜೆ, ಮೌನಿ ಅಮಾವಾಸ್ಯೆ ದಿನ ಸಂಜೆ, ಕೆಲವು ಸಾಧುಗಳ ಪೆಂಡಾಲ್ನಲ್ಲಿ 10-10 ಸಾವಿರ ಜನ 2.5-3 ಗಂಟೆಗಳ ಕಾಲ ಪ್ರವಚನ ಕೇಳಲಿಕ್ಕೆ ಕೂತ್ಕೊಳ್ಳೋದಿದೆಯಲ್ಲ, ಅದು ಬಹಳ ವಿಶೇಷ ಅಂತ. ಇಷ್ಟಲ್ಲದೆ ಯಾರೂ ಆಧ್ಯಾತ್ಮಿಕವಾಗಿರುವಂಥ ಬದುಕನ್ನು ನಡೆಸಬೇಕು ಅಂತ ಭಾವಿಸ್ತಾರೋ ಅವರು ಹುಡ್ಕೊಂಡು ಹೋಗ್ತಾರೆ. ಒಬ್ಬ ಸಾಧುವಿನಿಂದ ಮತ್ತೊಬ್ಬ, ಮತ್ತೊಬ್ಬ ಸಾಧುವಿನಿಂದ ಇನ್ನೊಬ್ಬ, ಹೀಗೆ ಹುಡುಕಿ ಹುಡುಕಿ ಸರಿಯಾಗಿರುವಂಥ ಗುರುವಿನ ಬಳಿ ತಲುಪ್ತಾರೆ. ಅವ್ರು ಮಾಡ್ತಾ ಇರುವಂಥ ಸಾಧನೆಯನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಆ ಸಾಧನೆಯ ಮೂಲಕ ತಮ್ಮ ಬದುಕನ್ನು ರೂಪಿಸಿಕೊಳ್ಳುವಂಥ ಅವ್ರದ್ದೊಂದು ವ್ಯವಸ್ಥೆ ಇದೆಯಲ್ಲ, ಬಹಳ ವಿಶಿಷ್ಟವಾಗಿರೋದು. ಇವೆಲ್ಲಕ್ಕಿಂತ ಚಂದ ಏನು ಗೊತ್ತೇನು, ಇದೇ ಕುಂಭಮೇಳದ ಸಂದರ್ಭದಲ್ಲಿ ಅನೇಕ ತರುಣರು ತಾವು ಕೂಡ ನಾಗಾಗಳಾಗಬೇಕು ಅಂತ ಬರ್ತಾರೆ. ಅವರು ಕೂಡ ಯಾವುದಾದ್ರೂ ಒಬ್ಬ ಗುರುಗಳನ್ನು ಹಿಡ್ಕೊಂಡು ಅಲ್ಲಿ ನಿಧಾನವಾಗಿ ಸಾಧನೆಗೆ ಹೋಗ್ತಾರೆ. ಈ ಕುಂಭಮೇಳದಲ್ಲಿ ಈ ಥರ ನಾಗಾಗಳಾಗಿ ಆಗಲಿಕ್ಕೆ ಬರುವವರಿಗೆ ದೀಕ್ಷೆ ಕೂಡ ಕೊಡಲಾಗುತ್ತೆ. ನಾನು ಹರಿದ್ವಾರದಲ್ಲಿದ್ದಾಗ 5-6 ಸಾವಿರ ಜನರಿಗೆ ಏಕಕಾಲಕ್ಕೆ ಜೂನಾ ಅಖಾಡದ ಅವಧೇಶಾನಂದಜಿಗಿರಿಯವರು ದೀಕ್ಷೆ ಕೊಡೋದನ್ನು ನೋಡಿದ್ದೇನೆ ಅಂತ. ಸೊ ಆ ಥರದ ದೃಷ್ಟಿಯಿಂದ ನಾಗಾ ಸಾಧುಗಳಾಗಬೇಕು ಅಂತ ಬರುವವರಿಗೆ ದೀಕ್ಷೆ ಕೊಡುವಂಥ ಜಾಗ ಕೂಡ ಹೌದು. ಎಲ್ಲ ದೃಷ್ಟಿಯಿಂದ ನೋಡಿದಾಗ ಅತ್ಯಂತ ಪವಿತ್ರವಾಗಿರುವಂಥ ಸ್ಥಳ ಆಗಿ ಅದು ಮಾರ್ಪಡುತ್ತೆ. ತೀರ್ಥಿ ಕುರುವಂತಿ ತೀರ್ಥಾನಿ ಅನ್ನುವಂಥ ಮಾತು ನಿಜವೇ ಆದರೆ, ಒಂದು ತೀರ್ಥ ಹೇಗೆ ನಿರ್ಮಾಣಗೊಳ್ಳುತ್ತೆ ಅಂತಂದರೆ ತೀರ್ಥ ಪುರುಷರ ಓಡಾಟದಿಂದ ಮಾತ್ರ ಅನ್ನೋದು ನಿಜವೇ ಆದರೆ, ಆ ಅಷ್ಟೊಂದು ತೀರ್ಥ ಪುರುಷರಲ್ಲಿ ಓಡಾಡ್ತಿರ್ತಾರಲ್ಲ, ನೀವು ನದಿಯಲ್ಲಿ ಸ್ನಾನ ಮಾಡಬೇಕು ಅಂತಲೇ ಇಲ್ಲ, ಆ ಸಾಧುಗಳು ಓಡಾಡಿರುವಂಥ ನೆಲದ ಮಣ್ಣನ್ನು ನೀವು ತಲೆಗೊತ್ಕೊಂಡು ಹಣೆಗೆ ಇಟ್ಕೊಂಡ್ಬಿಟ್ರೆ ಅದೇ ಅತ್ಯಂತ ಪವಿತ್ರವಾಗಿರುವಂಥ ಸ್ನಾನವಾಗ್ಬಿಡತ್ತೆ ಅಂತ ಆ ಥರದ ಭಾವದಿಂದ ಅಲ್ಲಿ ಜನ ಬರ್ತಾರೆ. ಆ ಜನಕ್ಕೆ ಇನ್ನೇನೂ ಬೇಕಾಗಿಲ್ಲ. ಮಲ್ಕೊಳ್ಳಿಕ್ಕೆ ವ್ಯವಸ್ಥೆ ಬೇಕಾ ಅಂತ ಕೇಳಿದರೆ ಏನೂ ವ್ಯವಸ್ಥೆ ಇಲ್ಲ. ಅವರು ಟಾರ್ಪಲ್ ಥರದ ಒಂದು ನಾರ್ಮಲ್ ಶೀಟ್ ಸಿಗುತ್ತಲ್ಲ, ಅದನ್ನ ನೆಲದ ಮೇಲೆ ಹಾಸ್ತಾರೆ. ನೆಲದ ಮೇಲೆ ಅಂದರೆ ರಸ್ತೆಯ ಬದಿಯಲ್ಲಿ ರಾತ್ರಿ 10 ಗಂಟೆಗೆ ಹಾಸ್ತಾರೆ. ತಾವು ಮನೆಯಿಂದ ತಂದಿರುವಂಥ ಹೊದಿಕೆಯನ್ನು ಹೊದ್ಕೊಂಡು ಆ ಚಳಿಯಲ್ಲಿ ಬೆಳಗಿನ ಜಾವದವರೆಗೂ ಮಲಗ್ತಾರೆ. 3, 3:30ಗೆ ಎದ್ದು ಸಂಗಮದ ಕಡೆಗೆ ಸ್ನಾನಕ್ಕೆ ಅಂತ ಹೋಗ್ತಾರೆ. ಸ್ನಾನ ಮಾಡಿ ತಂಪಾಡಿಗೆ ತಾವು ಮನೆಗೆ ಹೋಗ್ಬಿಡ್ತಾರೆ. ಎಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಈ ಥರ ಶ್ರದ್ಧೆ? ಈ ಥರದ ಶ್ರದ್ಧೆಯನ್ನು ನೀವೆಲ್ಲಾದರೂ ನೋಡಬೇಕು ಅಂತಂದರೆ ನಿಸ್ಸಂಶಯವಾಗಿ ಅದು ಕುಂಭಮೇಳದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಿಗುವಂಥದ್ದು. ನನಗನ್ಸುತ್ತೆ ಆ ಥರದೊಂದು ವ್ಯವಸ್ಥೆಯನ್ನು, ಮತ್ತು ವ್ಯವಸ್ಥೆಯ ದೃಷ್ಟಿಯಿಂದ ಹೇಳೋದಾದರೆ ಯೋಗಿ ಆದಿತ್ಯನಾಥರು ತಮ್ಮ ಪೂರ್ತಿ ಏನು ಬೆವರು ಮತ್ತು ರಕ್ತವನ್ನು ಅಲ್ಲಿ ಹರಿಸ್ಬಿಟ್ಟಿದ್ದಾರೆ. ಹೀಗಾಗಿ ಒಂದು ಅದ್ಭುತವಾಗಿರುವಂಥ ದೃಶ್ಯದ ಅನಾವರಣಗೊಂಡಿದೆ. ಯಾರ್ಯಾರು ಇನ್ನೂ ಹೋಗ್ಲಿಲ್ವೋ, ಇನ್ನೂ ಸಮಯ ಇದೆ, ಖಂಡಿತ ಹೋಗಿ ಬನ್ನಿ. ಸ್ನಾನ ಮಾಡಲಿಕ್ಕೆ ಅನ್ನೋದು ಎರಡನೇ ಭಾಗ, ಆದರೆ ಈ ಥರದ ಶ್ರದ್ಧೆಯನ್ನು ನೋಡಲಿಕ್ಕೋಸ್ಕರವೇ ಹೋಗಿ ಬನ್ನಿ. ಸೊ that ಮನೆಗೆ ಬಂದು ವಾಪಸ್ ನಮ್ಮ ದೇವ್ರ ಮುಂದೆ ಕುಳಿತಾಗ ನಮ್ಮ ಶ್ರದ್ಧೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗಲಿಕ್ಕೆ ಇದು ಅವಕಾಶ ಆಗಿಬಿಟ್ರೆ ಮಹಾಕುಂಭ ಸಾರ್ಥಕ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ ಧನ್ಯವಾದ, ನಮಸ್ಕಾರ.